ನಮಸ್ಕಾರ ಎಲ್ಲ ಕರ್ನಾಟಕ ವಿದ್ಯಾರ್ಥಿಗಳಿಗೆ. ನಾನು ನಿಮ್ಮ ಪ್ರೀತಿಯ HM Rathod, Shri ಗುರುಕುಲ ಅಕಾಡೆಮಿ, ಬೆಂಗಳೂರು. ಆತ್ಮೀಯ ವಿದ್ಯಾರ್ಥಿಗಳೇ, ಇದೇ ತಿಂಗಳು 11ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಒಂದು ಬೃಹತ್ ಹೋರಾಟ ಇದೆ. ಯಾಕಂದರೆ ಸುಮಾರು 3-4 ವರ್ಷದಿಂದ ಯಾವುದೇ ರಿಕ್ರೂಟ್ಮೆಂಟ್ ಮಾಡಿಲ್ಲ. ನಿಮಗೆಲ್ಲ ಗೊತ್ತಿರಬೇಕು, ಇಡೀ ವಿಜಯನಗರವನ್ನು ಖಾಲಿ ಖಾಲಿಯಾಗಿದೆ. ಸೊ 2019ರಲ್ಲಿ ಕೊರೋನಾ ಆಗಿ ಯಾವ ಥರ ಖಾಲಿ ಖಾಲಿಯಾಗಿದೆ, ಅದೇ ಥರ ಈಗಿನ ನೇಮಕಾತಿ ರಿಕ್ರೂಟ್ಮೆಂಟಲ್ಲಿ ಆಗಿದೆ. ನಿಮಗೆಲ್ಲ ಗೊತ್ತಿರಲಿ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಓದುವ ಎಲ್ಲ ವಿದ್ಯಾರ್ಥಿಗಳು, ಬಿಜಾಪುರ ಆಗಿರಲಿ, ಧಾರವಾಡ ಆಗಿರಲಿ, ಸೊ ಆಮೇಲೆ ಬೆಂಗಳೂರು ಆಗಿರಲಿ, ಸೊ ಎಲ್ಲರೂ ಸಪೋರ್ಟ್ ಕೊಡಬೇಕು. ಯಾಕಂದರೆ ಇದಕ್ಕೆ ಒಂದು AKSSA ಸಂಘಟನೆಯ ಒಂದು ನಾಯಕನಾದ ಒಂದು ಕಾಂತ್ ಕುಮಾರ್ ಅಷ್ಟೇ ಜವಾಬ್ದಾರಲ್ಲ, ಎಲ್ಲರೂ ನಾಯಕತ್ವ ತಗೊಂಡಾಗ ಮಾತ್ರ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಇನ್ನು ಆದಷ್ಟು ಬೇಗ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿ ಆದಷ್ಟು ಎಲ್ಲ ರಿಕ್ರೂಟ್ಮೆಂಟ್ ಮಾಡಿದ್ರಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯ ಸಿಗುತ್ತೈತಂತ ನಮ್ಮ ಒಂದು ಶ್ರೀ ಗುರುಕುಲ ಅಕಾಡೆಮಿಯ ಒಂದು ಎಲ್ಲ ನಮ್ಮ ವಿದ್ಯಾರ್ಥಿ ಬಳಗದಿಂದ ಮತ್ತು ನಾವು ಬರ್ತೀವಿ, ಮತ್ತು ನಮ್ಮ ಸ್ಟಾಫ್ಗಳು ಕರ್ಕೊಂಡು ಎಲ್ಲ ನಮ್ಮ ವಿದ್ಯಾರ್ಥಿಗಳು ಬರ್ತೀವಿ. ನೀವು ಬನ್ನಿ. ಈ ಒಂದು ಹೋರಾಟವನ್ನು ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಒಂದು ದೊಡ್ಡ ಒಂದು ಕ್ರಾಂತಿ ಉಂಟಾಗಬೇಕು, ಆ ಥರ ಒಂದು ಹೋರಾಟ ಮಾಡೋಣ. ಸೊ ಎಲ್ಲ ವಿದ್ಯಾರ್ಥಿಗಳು ಬನ್ನಿ, ನಾವು ಬರ್ತೀವಿ. Thank you.